ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಒಂದು ಕಾಲಕ್ಕೆ ಘೋರ್ಪಡೆ ಮಹಾರಾಜರ ಪ್ರಮುಖ ನೆಲೆಯಾಗಿದ್ದ ಸಂಡೂರು ಹಸಿರಿನ ಬೆಟ್ಟಗುಡ್ಡಗಳು ಪ್ರಮುಖ ಪ್ರವಾಸಿ ತಾಣಗಳಿಂದಲೂ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಗಣಿಗದ್ದಲದಿಂದ ನಲುಗಿದ್ರೂ ಸಂಡೂರಿನ ಮಹತ್ವ ತಗ್ಗಿಲ್ಲ. ಹಳೆಯ ವೈಭವದೊಂದಿಗೆ ಸಂಡೂರು ಹಿರಿಮೆಯನ್ನ ಉಳಿಸಿಕೊಂಡಿದೆ. ಇದರ ನಡುವೆ ಸಂಡೂರಿನಲ್ಲಿ ಈಗ ಉಪಚುನಾವಣೆಯ ಗದ್ದಲ ಎದ್ದಿದೆ. ಪ್ರಮುಖ ನಾಯಕರ ರಾಜಕೀಯ ಜಿದ್ದಾಜಿದ್ದಿ ಭಾಷಣದಿಂದಾಗಿ ಇಲ್ಲಿ ರಾಜಕೀಯ ಧೂಳು ಕೊಂಚ ಜೋರಾಗಿಯೇ ಕಾಣಿಸ್ತಾ ಇದೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮತದಾನ ನಡೆಯುತ್ತಿದೆ. ಇದಕ್ಕಾಗಿ ಬಳ್ಳಾರಿ ಜಿಲ್ಲಾಡಳಿತ ಹಾಗೂ ಸಂಡೂರು ತಾಲೂಕು ಆಡಳಿತ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಬಳ್ಳಾರಿ ಜಿಲ್ಲೆಯಲ್ಲಿಯೇ ವಿಶಿಷ್ಟವಾದಂತಹ ಹಿನ್ನೆಲೆಯ ಊರು ಎಂದರೆ ಅದು ಸಂಡೂರು. ಇದು ಘೋರ್ಪಡೆ ಮಹಾರಾಜರ ಕ್ಷೇತ್ರ. ಸಂಡೂರು ಸಂಸ್ಥಾನ ಆಗಲೇ ಪ್ರಸಿದ್ಧಿಯನ್ನ ಹೊಂದಿತ್ತು. ಈ ಕ್ಷೇತ್ರವನ್ನ ಆ ಕುಟುಂಬದವರು ಹೆಚ್ಚು ಪ್ರತಿನಿಧಿಸುತ್ತಾರೆ. ಅದರಲ್ಲೂ ಸಂಡೂರು ಮಹಾರಾಜರ ಪುತ್ರರಾಗಿದ್ದ ಎಂ ವೈ ಘೋರ್ಪಡೆ ಆರು ಬಾರಿ ಇಲ್ಲಿಂದ ಶಾಸಕರಾಗಿ, ಎರಡು ಬಾರಿ ಸಚಿವರಾಗಿಯೂ ಕೆಲಸವನ್ನ ಮಾಡಿದವರು. ಒಮ್ಮೆ ಹಿರಾಜಿ ಲಾಡ್, ಮತ್ತೊಮ್ಮೆ ಸಂತೋಷ್ ಲಾಡ್ ಗೆಲುವನ್ನ ಕಂಡಿದ್ದಾರೆ. ಒಂದೂವರೆ ದಶಕದ ಹಿಂದೆ ಸಂಡೂರು ಪರಿಶಿಷ್ಟ ಪಂಗಡ ಕ್ಷೇತ್ರವಾಗಿ ಪರಿವರ್ತನೆಗೊಂಡಿತು. ಆಗಿನಿಂದಲೂ ಇಲ್ಲಿ ಗೆದ್ದವರು ಈ ತುಕಾರಾಮ್. ನಾಲ್ಕು ಬಾರಿ ಗೆದ್ದ ಅವರು ಸಚಿವರು ಆಗಿದ್ರು. ಈಗ ಸಂಸದರಾಗಿ ತುಕಾರಾಮ್ ಆಯ್ಕೆಯಾಗಿದ್ದರಿಂದ ತೆರವಾದ ಕ್ಷೇತ್ರದಲ್ಲಿ ಮರು ಚುನಾವಣೆ ಎದುರಾಗಿದೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಬಯಸಿ ಆರು ಮಂದಿ ಕಣದಲ್ಲಿದ್ದಾರೆ. ಅವರಲ್ಲಿ ಕಾಂಗ್ರೆಸ್ನಿಂದ ಸಂಸದ ತುಕಾರಾಂ ಪತ್ನಿ ಅನ್ನಪೂರ್ಣ, ಬಿಜೆಪಿಯಿಂದ ಬಂಗಾರು ಹನುಮಂತು ಕಣದಲ್ಲಿದ್ದಾರೆ. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿಯಿಂದ ಭರ್ಜರಿ ಪ್ರಚಾರವೇ ನಡೆಯಿತು. ಅನ್ನಪೂರ್ಣ ತುಕಾರಾಂ ಅವರ ಪರವಾಗಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸಂತೋಷ್ ಲಾಡ್ ಸಹಿತ ಹಲವರು ಪ್ರಚಾರವನ್ನ ಕೈಗೊಂಡರು. ಬಿಜೆಪಿಯು ಪ್ರಚಾರದಲ್ಲಿ ಹಿಂದೆ ಬಿದ್ದಿಲ್ಲ. ಇಲ್ಲಿ ಮಾಜಿ ಸಚಿವರಾದ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಪಕ್ಷದ ಸಾರಥ್ಯವನ್ನ ವಹಿಸಿದ್ರೆ ಮಾಜಿ C M B S Yediyurappa, B Y Vijayendra ಸಹಿತ ಹಲವರು ಪ್ರಚಾರವನ್ನ ನಡೆಸಿದ್ರು. ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಹಿಳಾ ಮತದಾರರೇ ಪುರುಷರಿಗಿಂತ ಅಧಿಕವಾಗಿದ್ದಾರೆ. ಒಟ್ಟು ಎರಡು ಲಕ್ಷದ ಮೂವತ್ತಾರು ಸಾವಿರದ ನೂರು ಮತದಾರರಿದ್ದು, ಇದರಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರದ ಇನ್ನೂರ ಎಂಬತ್ತೆರಡು ಮಹಿಳೆಯರಿದ್ದರೆ ಒಂದು ಲಕ್ಷದ ಹದಿನೇಳು ಸಾವಿರದ ಏಳುನೂರ ಎಂಬತ್ತೊಂಬತ್ತು ಪುರುಷ ಮತದಾರರು ಇದ್ದಾರೆ. ಇತರೆ ಮತದಾರರ ಸಂಖ್ಯೆ ಇಪ್ಪತ್ತೊಂಬತ್ತು ಇದೆ. ಸಂಡೂರು ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಐವತ್ಮೂರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇನ್ನೂರ ಐವತ್ಮೂರರಲ್ಲಿ ಐವತ್ತೈದು ಮತಗಟ್ಟೆಗಳು ಸೂಕ್ಷ್ಮ ಮತಗಟ್ಟೆಗಳು ಎಂದು ಗುರುತಿಸಲಾಗಿದ್ದು, ಇಲ್ಲಿ ಭಾರಿ ಭದ್ರತೆಯನ್ನ ಒದಗಿಸಲಾಗಿದೆ. ಒಟ್ಟು ಆರುನೂರ ಎಂಟು ಮತಗಟ್ಟೆ ಅಧಿಕಾರಿಗಳು ಒಳಗೊಂಡಂತೆ ಒಂದು ಸಾವಿರದ ಇನ್ನೂರ ಹದಿನೈದು ಸಿಬ್ಬಂದಿಯನ್ನ ಮತದಾನ ಕಾರ್ಯಕ್ಕಾಗಿ ನಿಯೋಜನೆ ಮಾಡಲಾಗಿದೆ. ಮತದಾನ ಕರ್ತವ್ಯಕ್ಕಾಗಿ ಮುನ್ನೂರ ನಾಲ್ಕು ಪಿಆರ್ಒ, ಮುನ್ನೂರ ನಾಲ್ಕು ಎಪಿಆರ್ಒಗಳು ಇದ್ದಾರೆ. ಸಂಡೂರು ಕ್ಷೇತ್ರಾದ್ಯಂತ ಸೂಕ್ಷ್ಮ ಮತಗಟ್ಟೆಯು ಸೇರಿ ಒಟ್ಟು ಭದ್ರತೆಗಾಗಿ ಮುನ್ನೂರ ನಲವತ್ನಾಲ್ಕು ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದಾರೆ. ಇದು ಆಂಧ್ರ ಹಾಗೂ ತೆಲಂಗಾಣದ ಗಡಿಭಾಗವನ್ನ ಹೊಂದಿರುವುದರಿಂದ ಕ್ಷೇತ್ರದಲ್ಲಿ ಎರಡು ಅಂತಾರಾಜ್ಯ ಸೇರಿ ಎಂಟು ಚೆಕ್ಪೋಸ್ಟ್ಗಳನ್ನು ರಚಿಸಲಾಗಿದೆ ಎನ್ನುವುದು ಬಳ್ಳಾರಿ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರವಾದಂತಹ ವಿವರಣೆಯಾಗಿದೆ. ನವೆಂಬರ್ ಹದಿಮೂರರ ಬುಧವಾರ ಬೆಳಗ್ಗೆ ಏಳು ಗಂಟೆಗೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಮತದಾನ ಆರಂಭವಾಗಿದೆ. ಸಂಡೂರು ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಇ ತುಕಾರಾಂ ಬಳ್ಳಾರಿ ಕ್ಷೇತ್ರದಿಂದ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಿ ಗೆಲುವು ಸಾಧಿಸಿದ ಬಳಿಕ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು. ಆದ್ದರಿಂದ ಈಗ ಉಪಚುನಾವಣೆ ನಡೆಯುತ್ತಿದೆ. ಸಂಡೂರು ವಿಧಾನಸಭೆ ಉಪಚುನಾವಣೆಯನ್ನ ಮುಕ್ತ, ನ್ಯಾಯಸಮ್ಮತ ಹಾಗೂ ಶಾಂತಿಯುತವಾಗಿ ನಡೆಸಲು ಜಿಲ್ಲಾಡಳಿತದಿಂದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಯೂ ಆದಂತಹ ಪ್ರಶಾಂತ್ ಕುಮಾರ್ ಮಿಶ್ರಾ ಹೇಳಿಕೆಯನ್ನ ನೀಡಿದ್ದಾರೆ. ಕ್ಷೇತ್ರದಲ್ಲಿ ಆರು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಕಾಂಗ್ರೆಸ್ನಿಂದ ಇ ಅನ್ನಪೂರ್ಣ, ಬಿಜೆಪಿಯಿಂದ ಬಂಗಾರು ಹನುಮಂತು ಅಭ್ಯರ್ಥಿಗಳ ಭವಿಷ್ಯ ಇಂದು ಮತಯಂತ್ರವನ್ನ ಸೇರಲಿದೆ. ನವೆಂಬರ್ ಇಪ್ಪತ್ತ್ ಮೂರರ ಶನಿವಾರ ಮತ ಎಣಿಕೆ ನಡೆಯಲಿದೆ. ಮತದಾನ ಸುಗಮವಾಗಿ ಸಾಗುವುದಕ್ಕೆ ಸಿವಿಲ್ ಪೊಲೀಸ್ ಆರುನೂರ ಎಪ್ಪತ್ತಾರು, ಡಿವೈಎಸ್ಪಿಗಳು ಮೂರು ಜನ, ಪಿಐ ಆರು ಜನ, ಪಿಎಸ್ಐ ಹದಿನಾಲ್ಕು ಜನ, ಎಎಸ್ಐ ಇಪ್ಪತ್ತೆರಡು, ಎಚ್ಸಿ ನೂರ ತೊಂಬತ್ತು, ಕಾನ್ಸ್ಟೇಬಲ್ ಇನ್ನೂರ ಎಂಬತ್ತೊಂದು ಜನ, ಗೃಹ ರಕ್ಷಕ ದಳ ನೂರ ಅರವತ್ತು, ಕೆಎಸ್ಆರ್ಪಿ ಮುನ್ನೂರ ಅರವತ್ತು ಅಧಿಕಾರಿ ಮತ್ತು ಸಿಬ್ಬಂದಿ ಸೇರಿ ಒಟ್ಟು ಸಾವಿರದ ಮೂವತ್ತಾರು ಪೊಲೀಸ್ ಸಿಬ್ಬಂದಿಗಳನ್ನ ನಿಯೋಜಿಸಲಾಗಿದೆ. ನೂರ ಇಪ್ಪತ್ತೇಳು ಮತಗಟ್ಟೆ ಕೇಂದ್ರಗಳಲ್ಲಿ ವೆಬ್ ಕ್ಯಾಸ್ಟಿಂಗ್ ಸೌಲಭ್ಯವಿದೆ. ಸಂಡೂರು ಕ್ಷೇತ್ರದಲ್ಲಿ ನಗರ ವ್ಯಾಪ್ತಿಯಲ್ಲಿ ಅರವತ್ತೆಂಟು ಮತ್ತು ಗ್ರಾಮೀಣ ವ್ಯಾಪ್ತಿಯಲ್ಲಿ ನೂರ ಎಂಬತ್ತೈದು ಮತದಾನ ಕೇಂದ್ರಗಳಿವೆ. ಸಂಡೂರು ಹದಿನೇಳು, ತೋರಣಗಲ್ಲು ಇಪ್ಪತ್ತೇಳು, ಚೋರನೂರು ಹದಿನಾರು ಮತಗಟ್ಟೆ ಸೇರಿ ಒಟ್ಟು ಅರವತ್ತು ಮತಗಟ್ಟೆಗಳನ್ನು ಸೂಕ್ಷ್ಮ ಎಂದು ಗುರುತಿಸಲಾಗಿದೆ. ನವೆಂಬರ್ ಒಂದರಿಂದ ನವೆಂಬರ್ ಹನ್ನೆರಡರ ಸಂಜೆಯ ತನಕ ವಿವಿಧ ಚೆಕ್ಪೋಸ್ಟ್ಗಳಲ್ಲಿ ಮೂವತ್ನಾಲ್ಕು ಲಕ್ಷದ ಹದಿನೈದು ಸಾವಿರದ ಐದುನೂರ ತೊಂಬತ್ತೆಂಟು ರು ನಗದನ್ನ ಜಪ್ತಿ ಮಾಡಲಾಗಿದೆ. ಹಾಗೆಯೇ ಒಂಬತ್ತು ಲಕ್ಷದ ನಲವತ್ತೊಂಬತ್ತು ಸಾವಿರದ ಐದು ನೂರ ಮೂವತ್ತೇಳು ರು ಮೌಲ್ಯದ ಮದ್ಯ ಜಪ್ತಿಯನ್ನ ಮಾಡಿ ಒಟ್ಟು ನೂರ ಮೂವತ್ತೈದು ಪ್ರಕರಣ ದಾಖಲಿಸಿಕೊಂಡು ನೂರ ಹದಿನಾರು ಜನರನ್ನ ಬಂಧಿಸಲಾಗಿದೆ. ಆರು ದ್ವಿಚಕ್ರ ವಾಹನ, ಒಂದು ಲಾರಿ, ಒಂದು ಕಾರು ವಶಪಡಿಸಿಕೊಳ್ಳಲಾಗಿದೆ. ನೀತಿ ಸಂಹಿತೆಯನ್ನ ಉಲ್ಲಂಘನೆಯ ಅಡಿಯಲ್ಲಿ ಮೂರು ಪ್ರಕರಣ ದಾಖಲಾಗಿದ್ದು, ಕಾರು ಮತ್ತು ಕ್ರೇನ್ ವಾಹನ ಜಪ್ತಿ ಮಾಡಲಾಗಿದೆ. ಸಿ ವಿಜಿಲ್ ತಂತ್ರಾಂಶದಲ್ಲಿ ಇಪ್ಪತ್ತು ದೂರು ದಾಖಲಾಗಿದ್ದು ಇತ್ಯರ್ಥ ಮಾಡಲಾಗಿದೆ. ಸಂಡೂರು ಕ್ಷೇತ್ರದಲ್ಲಿ ಶೇಕಡಾವಾರು ಮತದಾನ ಹೆಚ್ಚಳಕ್ಕೆ ಸ್ಟೆಪ್ ಸಮಿತಿ ವತಿಯಿಂದ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಶೇಕಡಾವಾರು ಮತದಾನ ಎಲ್ಲ ಇಲಾಖೆಯವರು ಜಂಟಿಯಾಗಿ ಶ್ರಮಿಸಲು ಕರೆ ನೀಡಲಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯ ತನಕ ಒಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತರಷ್ಟು ಮತದಾನವಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.